ಸರ್ಕಾರಕ್ಕೆ ಸಂಕಷ್ಟ ತರುತ್ತಾ ಕಬ್ಬು ಬೆಳೆಗಾರರ ಹೋರಾಟ ಎನ್ನುವ ಪ್ರಶ್ನೆ ಶುರುವಾಗಿದೆ. ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ vijayendra ಭಾಗಿಯಾಗಿದ್ದಾರೆ. vijayendra ಬೆಂಬಲದಿಂದ ರೈತರ ಹೋರಾಟಕ್ಕೆ ಮತ್ತಷ್ಟು ಬಲ ಸಿಕ್ಕಂತಾಗಿದೆ. ಹೋರಾಟದ ಬಗ್ಗೆ ಮಾಹಿತಿ ಪಡೆದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ vijayendra ಅವರಿಂದ ಮಾಹಿತಿಯನ್ನು ಪಡೆದುಕೊಂಡಿದ್ದಾರಂತೆ. ಕೇಂದ್ರ ಸಚಿವ ಅಮಿತ್ ಶಾ ಮುಂದಿನ ಕ್ರಮದ ಬಗ್ಗೆ ಚರ್ಚೆಯನ್ನ ಮಾಡ್ತಾರಂತೆ. ಇದುವರೆಗೂ ರೈತ ಹೋರಾಟದ ಬಗ್ಗೆ ಏನೆಲ್ಲ ಆಗಿದೆ ಅನ್ನೋದನ್ನ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ರೆ ಬಿಜೆಪಿ. ಮತ್ತೊಂದು ಕಡೆ ಸರ್ಕಾರ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕಾಗಿತ್ತು, ಸರ್ಕಾರ ಅದರ ಬಗ್ಗೆ ಚಿಂತನೆ ನಡೆಸಬೇಕಾಗಿತ್ತು. ಕಬ್ಬು ಬೆಳೆಗಾರರನ್ನ ಕರೆಸಿ ಮಾತನಾಡಿ ಅವರ ಬೇಕು ಬೇಡಗಳನ್ನು ಆಲಿಸಬೇಕಾಗಿತ್ತು. ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನ ಪ್ರತಿಭಟನೆಯನ್ನ ಆಲಿಸಿ ಅವರ ಸೌಕರ್ಯ, ಅವರ ಬೇಡಿಕೆಯನ್ನು ಈಡೇರಿಸುವ ಪ್ರಯತ್ನ ಮಾಡಬೇಕಾಗಿತ್ತು. ಬಟ್ ಸರ್ಕಾರ ಎಲ್ಲೋ ಒಂದು ಕಡೆ ಒಂದು ರೀತಿಯ ಹಠಮಾರಿ ಧೋರಣೆಯನ್ನ ತೋರಿಸ್ತಾ ಇದೆ. ಸೊ ಈ ಕಾರಣದಿಂದಾಗಿ ರಾಜಕೀಯ ಲಾಭಕ್ಕಾಗಿ ಅಥವಾ ರಾಜಕೀಯವಾಗಿಯೂ ಕೂಡ ಒಂದು ಲಾಭ ಖಂಡಿತವಾಗಿದ್ದೇ ಇರುತ್ತೆ ಬಿಜೆಪಿಗೆ. ಇದು vijayendra ಈಗ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದು, ಕೇಂದ್ರದ ಬಿಜೆಪಿ ನಾಯಕರು ಮಾಹಿತಿಯನ್ನು ಕೇಳಿದ್ದು, ಒಂದು ಹಂತಕ್ಕೆ ಪ್ರತಿಭಟನೆಯನ್ನು ತೆಗೆದುಕೊಂಡು ಹೋಗ್ತಾ ಇದೆ ಅನ್ನೋ ರೀತಿ ಕಾಣಿಸ್ತಾ ಇದೆ.
Thank you, प्रणाम sir, thank you sir, thank you. हाँ सर, इधर बेलगाम में प्रोटेस्ट चल रहा है सर फार्मर्स का, पिछले छह दिन से उन्हीं के साथ हूँ sir. Yes, thank you sir, आपका आशीर्वाद सर। जी प्रणाम सर, thank you, प्रणाम sir, thank you sir, thank you. हाँ सर, इधर बेलगाम में प्रोटेस्ट चल रहा है सर फार्मर्स का, पिछले छह दिन से उन्हीं के साथ हूँ sir. Yes, thank you sir, आपका आशीर्वाद सर। जी प्रणाम सर, thank you, प्रणाम sir, thank you sir, thank you. हाँ सर, इधर बेलगाम में प्रोटेस्ट चल रहा है सर फार्मर्स का, पिछले छह दिन से उन्हीं के साथ हूँ sir. Yes, thank you sir, आपका आशीर्वाद सर। जी प्रणाम सर, thank you, प्रणाम sir, thank you sir, thank you. हाँ सर, इधर बेलगाम में प्रोटेस्ट चल रहा है सर फार्मर्स का, पिछले छह दिन से उन्हीं के साथ हूँ sir. Yes, thank you sir, आपका आशीर्वाद सर।